ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡು ಸಾಕಷ್ಟು ಸಾಹಿತ್ಯ ಕೃಷಿಯನ್ನು ಮಾಡಿ ನಾಡಿನಾದ್ಯಂತ ಅವರು ತಮ್ಮ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರು ಈ ಒಂದು ಕನ್ನಡರಿಗೂ ಅವರಿಗೂ ಎಲ್ಲರ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಮಕ್ಕಳು ಕೈ ಚಪ್ಪಾಳೆ ತಟ್ಟಬೇಕಾಗಿ ವಿನರ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವಂತ ತಾಯಿ ಸರಸ್ವತಿಯ ಮುಂದಿನ ರಾಷ್ಟ್ರ ಸೇವೆಯಲ್ಲಿ ಅವರು ತೊಡಗಿಸಿಕೊಂಡರು. ರಾಧಾಕೃಷ್ಣನ್ ಅವರು ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಗುರುವಿಗೆ ಇನ್ನೊಂದು ಹೆಸರು.
ಶಾಲೆಯಲ್ಲಿ ಮಾಡ್ಕೊಂಡ್ ಬರ್ತಾ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷನೂ ಐದು ವರ್ಷ ಆಯಿತು ಸಂಘಟನೆ ಓಪನ್ ಆಗಿ. ನಮ್ಮ ಸಂಘಟನೆ ಕನ್ನಡ ನಾಡು ನುಡಿ ವಿಚಾರವಾಗಿ ಅದರ ಜೊತೆ ಎಲೆಮರೆಕಾಯಿನಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಪ್ರತಿಭೆಗಳನ್ನ ಗುರುತಿಸಿ ಒಂದು ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನ ಐದು ವರ್ಷಗಳಿಂದ ಸತತವಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಯಾಕಂತಂದ್ರೆ ನಮ್ಮ ವೇದಿಕೆಯಲ್ಲಿ ಗುರುತಿಸಿದವರು ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ಅಂದ್ರೆ ಅದು ನಮಗೆ ಹೆಮ್ಮೆ ತರ್ತದೆ. ಆ ಕೆಲಸದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಯಾವತ್ತೂ ಸಹ ನಿರಂತರವಾಗಿ ನಿಮ್ ಜೊತೆ ಕೆಲಸವನ್ನ ಮಾಡ್ತದೆ. ಮತ್ತೆ ಮಕ್ಕಳಿಗೆ ಪ್ರತಿ ವರ್ಷ ಇಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊತಾ ಇದೆ. ಈ ವರ್ಷ ಆ ಒಂದು ಕಾರ್ಯಕ್ರಮ ಆಗ್ ಬರ್ಲಿಲ್ಲ, ಮುಂದಿನ ವರ್ಷ ಖಂಡಿತ ಮಾಡ್ತೀವಿ. ಈ ವರ್ಷ ಕಾರ್ಯದ ಸೀಮಿತವಾಗಿ ಈ ವರ್ಷ ಎಸ್ ಎಸ್ ಎಲ್ ಸಿ ಕಾರ್ಯಕ್ರಮ ಮಾಡಕ್ಕಾಗ್ಲಿಲ್ಲ. ಈ ಶಿಕ್ಷಕರ ದಿನಾಚರಣೆ ಮತ್ತು ಶಿಕ್ಷಕರ ಒಂದು ವಿಚಾರವಾಗಿ ಮಾತನಾಡೋದ್ರು ನಮ್ಮ ಜಯಪ್ಪ ಹೊನ್ನಾಳಿ ಸರ್ ಇದ್ದರು, ವಿದ್ವಾಂಸರು, ಸುಪ್ರಸಿದ್ಧ ಕವಿಗಳು. ಅವ್ರ ಮುಂದೆ ನಾನು ಮಾತನಾಡೋಕೆ ಚಿಕ್ಕವನಾಗ್ತೇನೆ. ಅವರು ವಿಸ್ತಾರವಾಗಿ ಮಕ್ಕಳಿಗೆ ಮತ್ತು ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಗಣ್ಯರ ಆ, ವಿಸ್ತಾರವಾಗಿ ಆ ಈ ವಿಚಾರವಾಗಿ ನಾವು ಮಾತನಾಡುವಂತ ಕೆಲಸವನ್ನ ಅವ್ರು ಮಾಡ್ತಾರೆ. ಅವರ ಆಶೀರ್ವಾದವನ್ನ ತಾವೆಲ್ಲರೂ ಅವರ ಮಾತು ಕೇಳೋಕೆ ಬಹಳ ಚಂದ. ಯಾಕಂತಂದ್ರೆ ಆ ಮಟ್ಟದ ಒಂದು ಭಾಷಾ ಆದ್ಮೇಲೆ ಪ್ರೀತಿ, ಭಾಷೆ ಹಿಡಿತವನ್ನು ಇಟ್ಕೊಂಡು ಆ, ಒಂದು ಕನ್ನಡದ ವಿಚಾರವಾಗಿ ಬಹಳ ಸುಪ್ರಸಿದ್ಧವಾಗಿ ಒಂದು ಕವಿತೆಗಳು ಇರ್ಬೋದು, ರವಿ ರಚನೆಗಳಿರ್ಬೋದು, ಅದ್ರ ಜೊತೆ ಅವರು ಸಹ ಶಿಕ್ಷಕ ವೃತ್ತಿಯಿಂದ ಬಂದು ಅಂದರು. ಅವ್ರು ಯಾವಾಗಲೂ ಸಹ ನಮ್ಮ ಕಾರ್ಯಕ್ರಮಗಳಿಗೆ ಬಂದಾಗ ಅಭಾರಿಯಾಗಿ ನಮ್ಮ ಪ್ರೀತಿಯಿಂದ ನಮ್ಮ ಜೊತೆ ಈ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮಗಳ ಜೊತೆ ಒಂದು ಗುರುತಿಸ್ಕೊಳ್ತಾರೆ. ಮತ್ತೆ ಗ- ಎಷ್ಟೇ ಸಮಯ ಇದ್ರು ನಮ್ಮ ಜೊತೆ ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ ಸಮಯವನ್ನ ಕಳೆದೋಗ್ತಾರೆ. ಮತ್ತೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಬೇಕಾದ್ರೆ ನಮ್ಮ ಕಾಮಂಕೊಪ್ಪಲು ಸ್ವಾಮಿ ಅವರು ಯಾಕೆ ಕಾರ್ಯಕ್ರಮದ ಸೀಮಿತವಾಗಿ ಬಂದಿಲ್ಲ ಗೊತ್ತಿಲ್ಲ. ಅವ್ರಿಗೂ ಸಹ ಈ ವೇದಿಕೆ ವತಿಯಿಂದ ನಿಮ್ಮ ಮುಖಾಂತರ ಅವ್ರಿಗೂ ಒಂದು ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಮತ್ತೆ ಈ ಕಾ ಈ ಎಂಟು ಜನರನ್ನ ಏನು ಆಯ್ಕೆಯನ್ನ ಮಾಡ್ಕೊಂಡಿದ್ದೀವಿ, ಮೈಸೂರಿನ ಸುಮಾರು ನಾಲ್ಕು ತಾಲೂಕುಗಳು ಮೈಸೂರು ಜಿಲ್ಲೆಯಿಂದ ಎಲ್ಲ ಶಾಲೆಯ ಕರ್ನಾ ಕನ್ನಡ ಆ, ಮಾಧ್ಯಮದ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಈ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನವನ್ನ ಶ್ರೀಯುತ ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತಾಧಿಕಾರಿಗಳಾಗಿರುವಂತಹ ಆ, ನಮ್ಮ ಶ್ರೀನಿವಾಸ ಅವರು ಬರಬೇಕಾಗಿದ್ದು ಕಾರಣಾಂತರಗಳಿಂದ ಬಂದಿಲ್ಲ. ಅವ್ರಿಗೂ ಸಹ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಇಷ್ಟಪಡ್ತೇನೆ. ಇವತ್ತು ವಿಶೇಷವಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತ ಅಂದಾಗ ಸದಾ ಬೆನ್ನೆಲುಬಾಗಿ ಸದಾ ಪ್ರೋತ್ಸಾಹ ಕೊಡುವಂತವರು ಈ ಇಲವಾಲ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ನಮ್ಮ ಪ್ರಭಾ ಮೇಡಮ್ ಅವರು. ಅವರು ಸಹ ಕಾರಣಾಂತರಗಳಿಂದ, ಅವರು ಮನೆಯಲ್ಲಿ ಏನೋ ಸಮಸ್ಯೆ ಇರೋದ್ರಿಂದ ಅವರು ಕಾರಣಾಂತರಗಳಿಂದ ಅವರು ಬಂದಿಲ್ಲ. ಅವ್ರಿಗೂ ಸಹ ನಾವು ಯಾವಾಗಲೂ ಸಹ ಚಿರಋಣಿಯಾಗಿರ್ತೀವಿ. ಮತ್ತೆ ಇಲವಾಲ ಗ್ರಾಮದ ಆ, ಬಹಳ ಸಕ್ರಿಯವಾಗಿ ರಾಜಕಾರಣವನ್ನ ಮಾಡಿಕೊಂಡು ಜನಗಳ ಕಷ್ಟ ಸುಖವನ್ನ ಕೇಳ್ಕೊಂಡ್ ಬರ್ತಾ ಇರುವಂತಹ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ನಮ್ಮ ಬೈರೇಗೌಡರು ಸಹ ನಮ್ಮ ಪ್ರೀತಿಗೆ ಒಗ್ಗುಟ್ಟು ಅಡಿಪಾಯ ಹಾಕುವಂತಹ ನೇರ ಕಾರಣ ನಿಮ್ಮ ತಂದೆ ತಾಯಿಗಿಂತ ಹೆಚ್ಚಿನ ಕಾರಣಕರ್ತರು ಶಿಕ್ಷಕರು. ಅದನ್ನ ದಯಮಾಡಿ ತಾವೆಲ್ಲರೂ ಸಹ ಮನಸ್ಸಿನಲ್ಲಿ ಇಟ್ಕೋಬೇಕು. ಶಿಕ್ಷಕರಿಗೆ ಗೌರವವನ್ನು ಕೊಡ್ಬೇಕು. ಶಿಕ್ಷಕರ ಪ್ರಿಯ ವಿದ್ಯಾರ್ಥಿಗಳಾಗಿ ತಾವೆಲ್ಲರೂ ಸಹ ಮುಂದಿನ ಜೀವನವನ್ನ ರೂಪಿಸ್ಕೋಬೇಕು. ಒಂದು ಗ- ದೊಡ್ಡವರು ಮಾತು ಹೇಳ್ತಾರ, ಗುರುವಿನ ಗುಲಾಮನಾಗುವ ತನಕ ಸಿಗುವುದೇ ಮುಕುತಿ ಅಂತ. ನಾವೆಲ್ಲರೂ ಸಹ ಗುರುವಿನ ಗುಲಾಮರಾಗಿ ನಮ್ಮ ಜೀವನವನ್ನ ಕಳಿಬೇಕು ಹೊರತು ಗುರುವಿಗಿಂತ ಈ ದೇಶದಲ್ಲಾಗ್ಬೋದು, ಈ ಪ್ರಪಂಚದಲ್ಲಾಗ್ಬೋದು, ಇಡೀ ನಾಡಿನಲ್ಲಾಗ್ಬೋದು, ಯಾರೂ ಸಹ ದೊಡ್ಡವರಿಲ್ಲ. ಗುರುವಿನನ್ನ ಮೀರಿಸುವಂತಹ ಶಕ್ತಿ ಇನ್ನೊಂದಿಲ್ಲ ಅಂತ ಹೇಳುವ ಮುಖೇನ ತಾವೆಲ್ಲರೂ ಸಹ ಬಿಸಿಲಲ್ಲಿ ಒಣಗ್ತಾ ಇದ್ರಿ. ಈಗ ಬಂದಾಗ ಅವ್ರ ಮಾತನ್ನ ಆಲಿಸಿ ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ಒಂದು ಹಂತ ಈ ಕಾರ್ಯಕ್ರಮ ಆಗ್ಬೋದು. ಯಾವ ಸಂದರ್ಭದಲ್ಲಿ ಯಾರ್ಯಾರು ಯಾವ ಕ್ಷಣ ಒಂದು ತಿರುವು ಜೀವನದಲ್ಲಿ ಯಾವ ತಿರುವು ತಿರುಗುತ್ತದೆ ಅಂತ ಗೊತ್ತಿಲ್ಲ. ತಾವ ದಯಮಾಡಿ ಅಮ್ಮ ಯಾರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರ್ತಾರೆ ಅವ್ರ ಮಾತುಗಳನ್ನ ಅಳವಡಿಸ್ಕೊಳ್ಳಿ, ಒಳ್ಳೆ ವಿಚಾರಗಳನ್ನ ತಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ.
ಸ್ಮರಿಸಿ ಅವರ ಅತ್ಯುತ್ತಮವಾದಂತಹ ಮಾತುಗಳನ್ನಾಡಿ ಈ ಕಾರ್ಯಕ್ರಮದ ಮುಂದಿನ ಹಂತವಾಗಿ ಪ್ರಶಸ್ತಿ ಪ್ರದಾನ.
ನಿಜವಾದ ಗುರುತನವನ್ನ ತಮ್ಮೊಳಗೆ ತಾವು ತೋರದೇ ಹೋದ್ರೂ ಕೂಡ ಪ್ರಶಸ್ತಿಗಳನ್ನ ಪಡಿತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನಮ್ಮ ರಾಜಶೇಖರ್ ಅವರಂತ ಈ ತಂಡ ಮಾಡುವ ಈ ಕೆಲಸಗಳಿದಾವಲ್ಲ, ಇವು ಒಂದು ದೊಡ್ಡ ಮಾದರಿಯಾಗಿ ಪರಿಣಮಿಸ್ತವೆ. ಈ ವೇದಿಕೆ ಒಂದು ಆದರ್ಶವಾಗಿದೆ. ಅದಕ್ಕಾಗಿ ಇವರು ಯಾರು ಅರ್ಜಿ ಹಾಕೊಂಡವರಲ್ಲ, ಇವರನ್ನ ಶಾಲೆ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳನ್ನ ಸಂದರ್ಶನ ಮಾಡಿ, ತಂದೆ ತಾಯಿಗಳನ್ನ ಸಂದರ್ಶನ ಮಾಡಿ, ಅಲ್ಲಿಯ ಗುರುಬಳಗವನ್ನ ಸಂದರ್ಶನ ಮಾಡಿ, ಮುಖ್ಯೋಪಾಧ್ಯಾಯರ ಅಭಿಪ್ರಾಯ ಪಡೆದು ನಿಜವಾದ ಶ್ರೇಷ್ಠ ಗುರು ಯಾರು, ಮಕ್ಕಳನ್ನ ಪ್ರಭಾವಿತಗೊಳಿಸಿ ಅವರನ್ನ ಸ್ಫೂರ್ತಿಗೊಳಿಸಿ ಓದ್ಲಿಕ್ಕೆ ಬರೀಲಿಕ್ಕೆ ಸತ್ಪ್ರೇರೇಪಣೆ ನೀಡಿದಂತ ಶ್ರೇಷ್ಠ ಗುರು ಯಾರು? ತಂದೆ ತಾಯಿಗಳೊಂದಿಗೆ ಪ್ರೀತಿಯ ಒಡನಾಟವನ್ನು ಇಟ್ಕೊಂಡು ಮಕ್ಕಳು ಶಾಲೆಗೆ ಬರೋ ಹಾಗೆ ಪ್ರೀತಿಯಿಂದ ಪ್ರಭಾವ ಬೀರಿ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾದಂಥ ಶಿಕ್ಷಕರು ಯಾರು ಅನ್ನೋದನ್ನ ತಮ್ಮದೇ ಆದ ಮಾನದಂಡಗಳನ್ನ ಇಟ್ಟುಕೊಂಡು ಪರೀಕ್ಷೆ ಮಾಡಿ ಅಂತ ಎಂಟು ಜನ ಶಿಕ್ಷಕರನ್ನ ಇಲ್ಲಿ ಗುರುತಿಸಿ ಇವತ್ತು ಗೌರವಿಸ್ತಾ ಇದ್ದಾರೆ. ಹತ್ತು ಕರೆದು ಔತಣ ಮಾಡಿಸ್ಕೊಂಡದ್ದಲ್ಲ ಇದು. ಸಾಧನೆಯಿಂದ, ತಮ್ಮ ಸಿದ್ಧಿಯಿಂದ, ತಮ್ಮ ಪರಿಶ್ರಮದಿಂದ, ತಮ್ಮ ಪ್ರಯತ್ನದಿಂದ, ತಮ್ಮ ಪ್ರಾಮಾಣಿಕವಾದಂತ ಸೇವಾ ಮನೋಭಾವದ ಕರ್ತವ್ಯ ಪ್ರಜ್ಞೆಯಿಂದ ಈ ಎಂಟು ಜನ ಶಿಕ್ಷಕರು ಇವತ್ತು ಗುರುತಿಸಲ್ಪಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನ, ಅಂತವರನ್ನ ಆಯ್ಕೆ ಮಾಡಿದಂತ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ಏನು ನಮ್ಮ ರಾಜಶೇಖರ್ ಅವರ ಮುಂಚೂಣಿಯತ್ವದಲ್ಲಿ ಬಹಳ ಅನುಪಮವಾದ ಅಪೂರ್ವವಾದ ಕೆಲಸಗಳನ್ನ ಮಾಡ್ತಾ ಇದೆ. ಕನ್ನಡಕ್ಕಾಗಿ ತನ್ನ ತನುಮನದಿಂದ ಹೋರಾಡ್ತಾ ಅಹೋರಾತ್ರಿ ಬೆವರನ್ನ ಹರಿಸಿ ಕನ್ನಡ ಕಟ್ಟುವ, ಕನ್ನಡವನ್ನ ಉಳಿಸುವ, ಕನ್ನಡವನ್ನ ಬೆಳೆಸುವ, ಕನ್ನಡಿಗರನ್ನ ರಕ್ಷಣಾ ಕವಚವಾಗಿ ರಕ್ಷಿಸುವ, ಸ್ಫೂರ್ತಿಸುವ, ಪ್ರೇರೇಪಿಸುವ, ಕನ್ನಡತನಕ್ಕಾಗಿ ಸದಾ ಹಪಾಪಿಸುವ ಮತ್ತು ಪರಿಶ್ರಮಿಸುವಂತ ಈ ಕನ್ನಡಾಂಬೆ ರಕ್ಷಣಾ ವೇದಿಕೆ ಇದೆ. ಇದು ನಿಜಕ್ಕೂ ಬಹಳ ಅಪೂರ್ವವಾದ ಕೆಲಸವನ್ನ ಮಾಡಿದೆ. ಹೀಗೆ ಈ ಪ್ರಶಸ್ತಿ ಬಂದಂತ ಈ ಅಭಿನಂದಿತರೇನಿದ್ದಾರೆ ಅವರು ಅಭಿವಂದಿತರು ಕೂಡ. ಇವರಿಗೆ ಇನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳು ಬರಲಿ. ನಿಜವಾದ ಮಾನದಂಡ ನಮಗೆ ವಿದ್ಯಾರ್ಥಿಗಳು. ಇವತ್ತು ವಿದ್ಯಾರ್ಥಿಗಳನ್ನ ನೋಡಿದ್ರೆ ನಾವು ಗುರುಗಳು ಹೇಗಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ. ವಿದ್ಯಾರ್ಥಿಗಳೇ ನಮ್ಮ ಪರೀಕ್ಷೆಯ ಮಾನದಂಡ. ಅವರಿಗೆ ಅಕ್ಷರಗಳಿಗಿಂತ ನಾವು ಸಂಸ್ಕಾರವನ್ನ ಮುಖ್ಯವಾಗಿ ಕೊಡಬೇಕಾಗಿದೆ. ಮಾರ್ಕ್ಸ್ಗಿಂತ ರಿಮಾರ್ಕ್ಸ್ ಇಲ್ಲದ ಜೀವನ ಬಹಳ ಮುಖ್ಯ ಅಂತ ಹೇಳಬೇಕಾಗಿದೆ. ಯಾಕೆ?
ಮಮತಾ ಮೇಡಮ್ ಇವರು ಉತ್ತಮ ಶಿಕ್ಷಕ ಸೇವೆಯನ್ನು ಮಾಡಿ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಜನಮಾನಸರಾಗಿದ್ದಾರೆ. ಅವರ ಸೇವೆಯನ್ನು ಮೆಚ್ಚಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯವರು ಅವರಿಗೆ ಅಭಿನಂದನೆಗಳು madam. Jagadish sir, Mamata madam, Lingarajappa S G ಈ ಪ್ರೌಢಶಾಲೆಯ ಸಮಾಜ ಶಿಕ್ಷಕರಾದಂತ ವಾಸುದೇವ ಸರ್ ಅವರಿಗೆ ಸನ್ಮಾನ ಸಮಾರಂಭ ನಡೀತಾ ಇದೆ. ವಾಸುದೇವ ಸರ್ ಅವರು ತುಂಬಾ ಸಾಕಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿ ಶಿಕ್ಷಕರಾಗಿ ಜಗದೀಶ್ ಕೆ ಎ ಸರ್ ಇವರು ಉತ್ತಮ ಶಿಕ್ಷಕರಾಗಿ, ಜನಮಾನಸರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಡೆಯಿಂದ ಅಭಿನಂದನೆಗಳು ಹಾಗೂ
ಯಾರೋ ಕಾಂಪೌಂಡ್ ಎದುರುಗಡೆ ಕರೆಂಟ್ ತಗೊಂಡಿದ್ರು ನಿನ್ನೆ. ಒಳಗಡೆ ಕಣೆ, ಕಾಂಪೌಂಡ್ ಕಾಂಪೌಂಡ್ ಒಳಗಡೆ. ಬೀಗ ಇಲ್ಲ, ಬೀಗ ಇಲ್ಲ, ಅವರೆಲ್ಲ ಹೊರಗಡೆ ಹೋಗೋರೆ ಬೇರೆ.
ಡಾಕ್ಟರ್ ಜಯಪ್ಪ ಹೊನ್ನಾಳಿ ಸರ್ ಅವರಿಗೆ ಗೌರವ ಗೌರವ ಸಮರ್ಪಣೆ. ಎಲ್ಲ ವೇದಿಕೆಯ ಪರವಾಗಿ ಅವರಿಗೆ ಅಭಿನಂದನೆ ಹಾಗೂ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ.